ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೆಳತಿ ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೇ ಅನ್ನುವ ಒಂದು ವಿಷಯದಲ್ಲಿ ನಾನು ನಿಮ್ಮೊಂದಿಗೆ ಇವತ್ತು ಭಾಗಿಯಾಗಿದ್ದೇನೆ. ಇವತ್ತು ಮೊದಲನೇ ವಿಷಯ ಬಂದು ನೆರೆಹೊರೆಯವರ ಒಂದು ಭಯ. ಇದು ಡ್ರೆಸ್ ವಿಷಯದಲ್ಲಿ, ಅಂದರೆ ನಾವು ಹಾಕಿಕೊಳ್ಳತಕ್ಕಂಥ ಒಂದು ಯುನೀಕ್ ಆಗಿರ್ತಕ್ಕಂಥ ಒಂದು ಬಟ್ಟೆನ ನಾವು ಚೇಂಜ್ ಮಾಡಿದಾಗ ಆ ಪಕ್ಕ ಆಜುಬಾಜುದಲ್ಲಿರ್ತಕ್ಕಂಥ ಒಂದು ಭಯ. ಇದು ಮನಸ್ಸಿನ ಸ್ಥಿರತೆ ಬಗ್ಗೆ. ಇಲ್ಲಿ ತುಂಬ ಸಿಂಪಲ್ ಆಗಿದೆ ಸ್ನೇಹಿತರೆ. ಏನಾದರೂ ನಾವು ಒಂದನ್ನು ಚೇಂಜ್ ಮಾಡ್ಕೋಬೇಕು, ನಮ್ಮನ್ನು ಒಂದು ರೀತಿಯಲ್ಲಿ ನಾವು ಚೇಂಜ್ ಮಾಡ್ಕೋಬೇಕು ಅಂತ ನಮ್ಮ ಒಂದು ಮನಸ್ಥಿತಿ ಚೇಂಜ್ ಆದಾಗ ಏನಾದರೂ ಡ್ರೆಸ್ ಕೋಡನ್ನು ಸಿಂಪಲ್ಲಾಗಿ ಸಣ್ಣದೊಂದು ಒಂದು ಸಣ್ಣ ಪಾಯಿಂಟಿಂದ ನಾವು ಚೇಂಜ್ ಆಗ್ಬೋದು. ಒಂದು ಸಿಂಪಲ್ಲಾಗಿ ನಾವು ಡ್ರೆಸ್ ಕೋಡನ್ನು ಚೇಂಜ್ ಮಾಡ್ಕೋಬೇಕು ಅಂದಾಗ ನಮ್ಮ ಒಂದು ಮನಸ್ಸು ತುಂಬ ಖುಷಿಯಾಗಿ ಹಕ್ಕಿಯಾಗಿ ಹಾರ್ತಾನೇ ಇರುತ್ತೆ. ಓಕೆ, ಇವತ್ತು ನಾನು ಈ ಥರದ್ದು ಒಂದು ಡ್ರೆಸ್ಸನ್ನು ಹಾಕ್ಕೊಂಡು ನಾನು ಹೋಗಬೇಕು ಅಂತ ಎಲ್ಲ ನಾವು ಒಂದು ರೆಡಿಯಾಗಿ ಇನ್ನೇನು ಹೊರಗೆ ಹೋಗಬೇಕು ಅನ್ನೋ ಒಂದು ಕ್ಷಣ ನಮ್ಮ ಒಂದು ಮೈಂಡಿಗೆ ಬಂದುಬಿಡುತ್ತೆ, ಮನಸ್ಸಿಗೆ ಬಂದುಬಿಡುತ್ತೆ. ಆಜು ಬಾಜು ಮನೆಯವರು ಏನು ಅಂದ್ಕೊಂಡ್ಬಿಡ್ತಾರೇನೋ ಅಂತ ಅಲ್ವಾ ಸ್ನೇಹಿತರೆ? ಇದನ್ನೆಲ್ಲ ಬಿಟ್ಟಾಕಿ, ಭಯನ ಬಿಟ್ಟಾಕಿ, ಅಕ್ಕಪಕ್ಕದಲ್ಲಿ ಇರೋರು ಅಂದಮೇಲೆ ಯಾವುದೇ ರೀತಿ ಆಜು ಬಾಜು ಇರಲಿ, ದೂರದಲ್ಲಿ ಎಲ್ಲೇ ಇರಲಿ, ಇರ್ತಕ್ಕಂಥ ಒಂದು ಮನಸ್ಥಿತಿ ಅವರ ಒಂದು ಮನಸ್ಥಿತಿ ಅವರ ಮನಸ್ಸಿನ ತಕ್ಕಾಗೆ ಇರುತ್ತಲ್ವ. ಅವರ ಒಂದು ವೈಯಕ್ತಿಕ ವ್ಯಕ್ತಿನ ಅದು ಹೊರಗೆ ಹಾಕುತ್ತೆ. ನಮಗೆ ಏನು ಸರಿ ಅನಿಸುತ್ತೋ, ಓಕೆ ನಮಗಿದು ಕಂಫರ್ಟ್ ಆಯ್ತಾ, ಓಕೆ ನಮಗಿದು ಕಂಫರ್ಟೇಬಲ್ ಐತಿ, ನಾ ಈ ಡ್ರೆಸ್ನಾಗ ಇರೋದ್ರಿಂದ ಇದು ನನ್ನ ಕಂಫರ್ಟ್ ಫೀಲ್ ಕೊಡುತ್ತಾ, ಓಕೆ ನಾ ಇದನ್ನ ಹಾಕ್ಕೋಬೇಕು ಅಂತ ನಮ್ಮ ಮನಸ್ಥಿತಿಗೆ ಬಂದಾಗ, ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಮನಸ್ಸುಗಳು ಅದಕ್ಕೆ ಒಪ್ಪಿಗೆ ಕೊಟ್ಟಾಗ ನಾವಿನ್ನು ಯಾರಿಗೆ ಅಂಜೋದು ಅವಶ್ಯಕತೆಯೇ ಇಲ್ಲಲ್ವಾ? ಇದು ಒಂದು ಸಣ್ಣ ಚೇಂಜನ್ನು ಮಾಡ್ಕೊಂಡು ನೋಡಿ, ನಿಮ್ಮ ಲೈಫ್ ತುಂಬಾ ಖುಷಿಯಾಗಿರುತ್ತೆ. ಮನಸ್ಸು ಅನ್ನೋದು ಇದು ಯಾರ ಹಿಡಿತಕ್ಕೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಆ ಕ್ಷಣ ನಾವು ಕೆಲವೊಂದು ಜನರಿಗೆ, ಕೆಲವೊಂದಿಷ್ಟು ಮನಸ್ಸುಗಳಿಗೆ ನಾವು ಅಂಜಿದರೆ ಲೈಫ್ ಲಾಂಗ್ ಅಂಜಬೇಕಾಗತ್ತೆ. ಹಾಗಾಗಿ ನಾನು ಹೇಳೋದು ಒಂದು, ನಿಮಗೆ ಏನು ಸರಿ ಅನಿಸುತ್ತೋ, ಓಕೆ ನಾ ಈ ಡ್ರೆಸ್ಸನ್ನು ಹಾಕ್ಕೊಂಡ್ರೆ ಕಂಫರ್ಟ್ ಒಳ್ಳೆ ಫೀಲ್ ಮಾಡ್ತೀನಿ, ಇಲ್ಲಾಂದ್ರೆ ನಾವು ಒಳ್ಳೆ ಸ್ಮಾರ್ಟಾಗಿ ಕಾಣಿಸ್ತಾ ಇದ್ದೀನಿ, ಡಿಫ್ರೆಂಟ್ ಬೇಕಲ್ವಾ ಲೈಫಲ್ಲಿ. ಯಾವಾಗಲೂ ಸಾರಿನೇ ಹಾಕೋತಾ ಇರ್ತೀವಿ, ಯಾವಾಗಲೂ ಡ್ರೆಸ್ಸನ್ನೇ ಹಾಕೋತಾ ಇರ್ತೀವಿ. ಅದ್ರ ಬದಲಿಗೆ ಒಂದು ಕುರ್ತಾ ಆ್ಯಡ್ ಮಾಡ್ಬೋದು, ಜೀನ್ಸ್ ಆ್ಯಡ್ ಮಾಡ್ಬೋದು. ಏನಾದರೂ ನಿಮ್ಮ ಒಂದು ಡ್ರೆಸ್ಸನ್ನು ಚೇಂಜ್ ಮಾಡ್ಕೋಬೇಕು ಅಂದರೆ ಅದು ನಿಮ್ಮ ಲೈಫ್. ನೀವು ಒಮ್ಮೆ ಒಂದು ಜೀವನ ನಮ್ಗೆ ಸಿಕ್ಕಿದ ಮೇಲೆ ಈ ಒಂದು ಜೀವನದಲ್ಲಿ ನಾವೆಲ್ಲನೂ ಸುಖ ಅನುಭವಿಸ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಮನಸ್ಸಿನ ಸ್ಥಿರತೆ ಅಂತ ಏನಿರುತ್ತಲ್ವ, ಇದು ಯಾರ ಹಿಡಿತಕ್ಕೂ ಸಿಗೋದಿಲ್ಲ. ಹಾಗಿದ್ದ ಮೇಲೆ ಇದು ಲೈಫ್ ನಮ್ಮದು, ನಮಗೇನು ಸರಿ ಅನಿಸುತ್ತೆ ಅದನ್ನು ಹಾಕ್ಕೊಂಡು ಖುಷಿಯಾಗಿ ಇರಿ ಅಂತ ಹೇಳಕ್ಕೆ ಬರ್ತೀನಿ. ಹಾಗಾದರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ನೆರೆಹೊರೆಯವರ ಭಯ, ನೀವು ಅದನ್ನು ನಿಮ್ಮ ಮನಸ್ಥಿತಿಯಿಂದ ಅದನ್ನು ಹೊರಗೆ ಹಾಕಿ ಜೀವನವನ್ನು ಬಿಂದಾಸ್ ರೂಪಿಸಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ಮನಸ್ಸೇ ಓ ಮನಸ್ಸೇ ಅನ್ನೋ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತವಾಗಿ ನಿಮ್ಗೆ ಇದು ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇದೇ ರೀತಿ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡ್ತಾನೆ ಇರಿ ಅಂತ ಹೇಳ್ತಾ, ಸರಿ, ಹೋಗಿ ಬರೋದಾ ಸ್ನೇಹಿತರೆ? ಧನ್ಯವಾದಗಳೊಂದಿಗೆ ರಾಜೇಶ್ವರಿ.